ಏನೋ ಪ್ರಶ್ನೆ ಕೇಳಬೇಕು ಅಂದ್ರೆ ಕೇಳಿ ನೀವು ಮಾತಾಡಿದ ಮೇಲೆ ಹೇಳ್ತಾರೆ ಕೇಳಿ ನನಗೆ ಈಗ ಪ್ರಾಬ್ಲಮ್ ಏನಂದ್ರೆ ಎರಡು ಬಾರಿಗೆ ಮಾತಾಡಬೇಕು ಯಾವ್ದ್ರಲ್ಲಿ ಮಾತಾಡಿದ್ರೆ ನೀವೇ ಆಯ್ತಾ ನಿಮಗೆ ಮಾತ್ರ ಕನ್ನಡ ಆಗುತ್ತೆ ಎರಡು ಎರಡು ಸಾರಿ ಮಾತಾಡಬೇಕು ಅದು ಅವ್ರಿಗೆ ಅರ್ಥ ಆಗುತ್ತೆ ತೆಲುಗುವ ಕನ್ನಡ ಅರ್ಥ ಆಗುತ್ತೆ ಹಾ ಆರಾಮಾಗ ಅರ್ಥ ಆಗತ್ತೆ ಅವ್ರಿಗೆ ಅರ್ಥ ಆಗುತ್ತೆ ಆಯ್ತಾ ಎಲ್ರಿಗೂ ನಮಸ್ಕಾರ ನೀವೆಲ್ಲರೂ ಬಂದಿರೋದು ಫಸ್ಟ್ ಆಫ್ ಆಲ್ ಖುಷಿ ಆಗ್ತಿದೆ ನನಗೆ ಇದೇ ತರ ನೀವೆಲ್ಲರೂ ಬಂದು ನಮ್ದು ಯಾವುದೇ ಮುಂದಿನ ಕೆಲಸಗಳಿಗೂ ನಿಮ್ ಸಪೋರ್ಟ್ ತುಂಬ ಬೇಕು ಇವಾಗ ನಾನು ತಗೊಂಡಿರೋ ಬ್ಯಾಟಿ ಸಿನಿಮಾಗೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಬೇಕು ಇದೇ ತರ ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನೀವುಗಳು ನಮಗೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು ಮೊದಲನೇ ಆಗಿ ಪ್ರೆಸ್ ಅವ್ರಿಗೆ ಮೀಡಿಯಾದವ್ರಿಗೆ ಪೇಪರ್ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನೀವುಗಳೆಲ್ಲ ಬರೆದು ನೀವೆಲ್ಲ ಸರಿಯಾಗಿ ನಮ್ಗೊಂದು ತಲುಪಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಖುಷಿಯಾಗಿ ಕೆಲಸ ಮಾಡಕ್ಕೆ ಈಸಿ ಆಗುತ್ತೆ ಆಯ್ತಾ ಆಮೇಲೆ ನನಗೆ ಏನಂದ್ರೆ ನಮ್ಮ ಹುಡುಗಿ ಕನ್ನಡದ ಹುಡುಗಿ ಅನುಷ್ಕಾ ಶೆಟ್ಟಿ ನಾವು ಅನುಷ್ಕಾ ಅಂತ ಕರಿತೀವಿ ಸ್ವೀಟಿ ಅಂತ ಕರೀತಾರಂತೆ ಇಲ್ಲಿ ಕನ್ನಡದಲ್ಲಿ ಅನುಷ್ಕಾ ಅನ್ನೋದು ಒಂದು ನಮ್ಮನೆ ಮಗಳಿದ್ದಂಗೆ ಹಂಗಾಗಿ ನನಗೆ ತಗೋಬೇಕಾದ್ರೆ ಫಸ್ಟ್ ನಾವು ಲೇಡಿ ಆಗಿದ್ರಿಂದ ಲೇಡೀಸ್ ತಗೊಳ್ಳೋಣ ಅಂತ ಮನ್ಸಿಗೆ ಬಂದಿದ್ರಿಂದ ಫಸ್ಟ್ ಇದನ್ನೇ ನಾವು ಸ್ಟಾರ್ಟ್ ಮಾಡಿದೀವಿ

ಕನ್ನಡದಲ್ಲಿ ಕನ್ನಡದಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ನಾವು ಅದನ್ನ ಸ್ವಲ್ಪ ಇಟ್ಟಿದೀವಿ ತೆಲುಗುನ ಫಸ್ಟ್ ನೋಡ್ಲಿ ಜನ ಆಮೇಲೆ ಕನ್ನಡನ ಅಪ್ರೋಚ್ ಮಾಡಿದೀವಿ ಅದಕ್ಕೆ ಟೈಮ್ ಬೇರೆ ಭಾಷೆ ಆಗಿದೆ ಅವ್ರು ಖಂಡಿತ ಫಸ್ಟ್ ಆಪ್ಷನ್ ಕೊಟ್ಟರು ತಗೊಳ್ಳಿ ಅಂತ ನಮಗೆ ನಾವು ಫಸ್ಟ್ ತೆಲುಗುಲಿ ಅವರು ಮಾಡಿರೋದ್ರಿಂದ ಫಸ್ಟ್ ನಾವು ಇಲ್ಲಿ ತೆಲುಗು ಆಡಿಯನ್ಸ್ ನೋಡಿ ಅವರು ಸಿನಿಮಾನ ಓಕೆ ಆದ್ಮೇಲೆ ಕನ್ನಡದವ್ರಿಗೆ ಇಷ್ಟ ಆದ್ರೆ ಮತ್ತೆ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿ ಅಲ್ಲ ಎಲ್ಲಾ ಭಾಷೆಲ್ಲೂ ರೆಡಿ ಇದಾರೆ ಬಟ್ ನಾವು ಎರಡು ಭಾಷೆ ತಗೊಂಡಿದ್ದೀವಿ ಮತ್ತೆ ನಮ್ದು ಕನ್ನಡ ಪಿಕ್ಚರ್ ಆದಾಗ ನಾವಿಲ್ಲಿ ತಗೊಳ್ಳೋಣ ತೆಲುಗು ಪಿಕ್ಚರ್ ಆಗಿದ್ರಿಂದ ಅವ್ರ ಭಾಷೆ ಇಲ್ಲಿ ಹೆಂಗ್ ನೋಡ್ತಾರೆ ಅಂತ ನಾವು ತೊಗೊಂಡಿದ್ವಿ ಬಟ್ ಕನ್ನಡ ಬೇಕು ಅಂತ ಕೇಳ್ತಾ ಇದ್ರೆ ತಗೊಳ್ತೀವಿ ಮುಂದೆ ಅಲ್ಲ ಹೌದು ನೋಡ್ಬೇಕಲ್ಲ ಜನ ತೇಟಿ ಬಂದು ನೀವು ಹೇಳ್ತಿದ್ದೀರಾ ತಗೋಬೇಕಾದ್ರೂ ನೋಡಿದ್ರೆ ತಗೋತೀವಿ ಖಂಡಿತ ತಗೋತೀವಿ ಕನ್ನಡ ಫಸ್ಟ್ ಆದ್ಯತೆ ಕನ್ನಡ ಇಲ್ಲಿ ನಮ್ ಕರ್ನಾಟಕದಲ್ಲಿ ಈಗ ನಮ್ದು ಕಾಂತಾರ ಬರ್ತಿದೆ ತಗೋತೀವಿ ಬೇರೆಯವ್ರಲ್ಲಿ ತಗೋತಾರೆ ಅದೇ ತರ ನಾವ್ ಇಲ್ಲಿ ಫಸ್ಟ್ ತೆಲುಗು ತಗೊಂಡಿದ್ದೀವಿ ನೆಕ್ಸ್ಟ್ ಕನ್ನಡನ ಆಪ್ಷನ್ ಇಟ್ಕೊಂಡಿದ್ದೀವಿ ಜನ ಕೇಳಿದ್ರೆ ಖಂಡಿತ ಅದಕ್ಕೆ ಒಂದು ಡಿಮ್ಯಾಂಡ್ ಬಂದ್ರೆ ಖಂಡಿತ ಕನ್ನಡ ಕನ್ನಡ ಕೊಟ್ಟಿಲ್ಲ ಅಂತ ಹೇಳಿದೀವಿ ಕನ್ನಡದಲ್ಲಿ ಮಾಡಿದಿಲ್ಲ ಅವರು ನಾವು ಕನ್ನಡ ಅಲ್ಲಮ್ಮ ಕನ್ನಡಕ್ಕೆ ಕೇಳಮ್ಮ ಕನ್ನಡನೂ ನಾವು ಆಪ್ಷನ್ ಇಟ್ಕೊಂಡಿದ್ದೀವಿ ಕನ್ನಡ ಸಿನಿಮಾ ಅಲ್ಲವಾ ಇದು ಅಲ್ಲಮ್ಮ ಇದು ಕನ್ನಡ ಡب ಮಾಡಿದ್ಲ್ವಾ ಇದು ಕನ್ನಡ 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 ನಾನು ಆಪ್ಷನ್ ನಲ್ಲಿ ಇಟ್ಕೊಂಡಿಲ್ಲ ತೆಲುಗು ಸಿನಿಮಾ ಇದು